ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಇತ್ತೀಚೆಗೆ ರಸ್ತೆ ಸುರಕ್ಷತಾ ಜಾಗೃತಿ ಸಪ್ತಾಹ 2026 ಅಂಗವಾಗಿ ಆಟೋ ಚಾಲಕರ ಜಾಗೃತಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿಯವರು, ಆಟೋ ಚಾಲಕರು ಕಡ್ಡಾಯವಾಗಿ ಸಂಚಾರಿ ಕಾನೂನುಗಳನ್ನು ತಿಳಿದುಕೊಳ್ಳಬೇಕು, ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ವಾಹನ ಚಲಾಯಿಸಬೇಕು ಹಾಗೂ ನಿಗದಿಪಡಿಸಿದ ಪಾರ್ಕಿಂಗ್ ಸ್ಥಳಗಳಲ್ಲೇ ವಾಹನಗಳನ್ನು ನಿಲ್ಲಿಸಬೇಕು ಎಂದು ಸೂಚನೆ ನೀಡಿದರು. ನಂತರ ಸಿಪಿಐ ಗುರುಶಾಂತಗೌಡ ದಾಶ್ಯಾಲ್ ಮಾತನಾಡಿ, ಪಟ್ಟಣದಲ್ಲಿ ಪ್ರತಿ ಸೋಮವಾರ ಸಂತೆ ನಡೆಯುವುದರಿಂದ ಅಂದು ಸಾರ್ವಜನಿಕರ ಸಂಚಾರಕ್ಕೆ ಅಡ್ಡಿಯಾಗದಂತೆ ಜಾಗ್ರತೆ ವಹಿಸಬೇಕು. ಆಟೋಗಳನ್ನು ಎಲ್ಲೆಂದರಲ್ಲಿ ಅಡ್ಡಾದಿಡ್ಡಿ ನಿಲ್ಲಿಸದೆ ಶಿಸ್ತಿನಿಂದ ಪಾರ್ಕಿಂಗ್ ಮಾಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಜಗದೀಶ್ ತಕ್ಕೋಡ, ಬಸವರಾಜ ಶೇಬಗೊಂಡ ಸೇರಿದಂತೆ ಠಾಣೆಯ ಸಿಬ್ಬಂದಿಗಳು ಹಾಗೂ ಅನೇಕ ಆಟೋ ಚಾಲಕರು ಉಪಸ್ಥಿತರಿದ್ದರು.
ಒಂದ್ ದಿವಸ ನಾನೇ ಆಟೋನ ಕರೆಸ್ತೀನಿ, ಕರ್ಸಿ ನಿಮ್ಗೆ ಎಲ್ಲರಿಗೂ ಲೈಸೆನ್ಸ್ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಆದ್ರೆ ನಾವು ಯಾರೂ ಅದಕ್ಕೆ ಇದು ಮಾಡಲಿಲ್ಲ. ಅದು ಒಂದು ಸರ್, ನಾವು ಬಸ್ ಸ್ಟ್ಯಾಂಡ್ ಹತ್ರ ಗಾಡಿ ನಿಲ್ಲಿಸುವಾಗ್ರಿ ಅಲ್ಲಿ ಒಂದು ಚಾದ ಅಂಗಡಿ ಇಟ್ಟಾರೆ ಸರ್. ಆ ಟೀ ಪಾಯಿಂಟ್ ನಮ್ಗೆ ಭಾಳ ತೊಂದರೆ ಆಗ್ಲಕತ್ತಾರೆ ಸರ್. ಅದಕ್ಕೋಸ್ಕರ ನಾವು ಎಲ್ರಿಗೂ ಹೇಳಿದಿರಿ ಸರ್. ಆಲ್ರೆಡಿ ನಮ್ಮ ಏನೇನು ವತಿಯಿಂದ ಎಲ್ರಿಗೂ ಹೇಳಿದಿರಿ ಸರ್. ಬಟ್ ಅದು ಟೀ ಪಾಯಿಂಟ್ ತೆಗಿಲಾರ್ದಕ್ಕೋಸ್ಕರ ನಮ್ದು ಆಟೋ ಎಲ್ಲ ರೋಡಿ ಬಂದು ನಿಂದ್ರಲಾಕತ್ತಾರ ಸರ್. ಅದು ಒಂದು ಸಮಸ್ಯೆ ಆಗಿದೆ ಸರ್. ನಾ ಕೆಲವೊಂದು ಸಾರಿ ಹೇಳಿದ್ದೀನಿ ಸರ್, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಒಂದು ಟೀ ಪಾಯಿಂಟ್ ಇದಲ್ರಿ, ಅಲ್ಲಿಂದ ಪಿಕ್ಚರ್ ಟಾಕೀಸ್ವರೆಗೆ ಯಾರು ಬೈಕ್ ಅಲ್ಲಿ ಆಟೋ ನಿಲ್ಲಿಸಬೇಡ ಅಂತ ಹೇಳಿದ್ದೀನಿ ಸರ್. ಅಲ್ಲಿ ಆದ್ರೂ ಕೂಡ ಆಟೋ ನಿಲ್ಲಿಸ್ತಾರೆ ಸರ್. ಅದಕ್ಕೆ ನಾನು ಸರ್ಗೆ ಆದ್ರೂ ಹೇಳಿದ್ದೀನಿ 2-3 ಸಲ, ಅಲ್ಲಿ ಯಾರು ನಿಲ್ಲಿಸ್ತಾರೋ ಅವ್ರಿಗೆ ಫೈನ್ ಹಾಕಿ ಅಂತ ಹೇಳಿದ್ದೀನಿ ಸರ್. ಸೋಮವಾರ ದಿನ ಪಬ್ಲಿಕ್ಕಿಗೆ ತೊಂದರೆ ಆಗ್ತದ, ಅಲ್ಲಿ ಗೇಟ್ ಹತ್ರ ನಿಲ್ಲಿಸಬೇಡ್ರಿ, ಗೇಟ್ ಬಿಟ್ಟು ಚೂರು ಹಿಂದಾರ ನಿಲ್ಲಿಸ್ರಿ, ಮುಂದಾರ ನಿಲ್ಲಿಸಿ ಅಂದ್ರೆ ಇದು ನಿಮ್ಮ ಅಪ್ಪನ ಗಾಡಿ, ಅದು ನಿಮ್ಮ ಮನೆ ಗಾಡಿಯ, ನಿಂದ ಏನು ಕೆಲಸ ಇದೆ ಅಷ್ಟು ಮಾಡಂತ ನಮಗೆ ಧಮಕಿ ಕೊಟ್ಟಿದ್ದಾರೆ ಸರ್. ಧಮಕಿ ಕೊಟ್ಟಿದ್ದಾರೆ ಸರ್. ಅವರು ಹೆಸರು ಸಹ ಹೇಳಿದ್ರು ಸರ್. ಹೇಳಿದ್ರು ಸರ್, ಅದಕ್ಕೆ ಯಾರು ಕ್ರಮ ಕೈಗೊಳ್ಳಿಲ್ಲ ಸರ್. ಅದಕ್ಕೋಸ್ಕರ ಅವ್ರು ಯಾರೇ ನಿಲ್ಲಿಸ್ರಿ ಸರ್, ಇವತ್ತು ನಾನೇ ನಿಲ್ಲಿಸಿದ್ರು ನನಗೆ ಫೈನ್ ಹಾಕ್ರಿ, ಇನ್ನೊಬ್ಬ ಬೇರೆದವ್ರು ನಿಲ್ಲಿಸಿದ್ರು ಫೈನ್ ಹಾಕ್ರಿ. ಬಟ್ ಅದರ
ರೂಲ್ಸ್ ಗುರ್ತೈತೋ ಇಲ್ಲೋ ಗುರ್ತಿಲ್ಲ ನನಗೆ. ಈಗ ಹೊಂಟಿರ್ತಾರ, ಈಗ ಅವರು ಈಗ ಒಂದು ಗ್ರಾಹಕರು ಬರ್ತಾರಂದ್ರೆ ಈಗ ಒಂದು ತರ್ಬಿಸ್ಲಿ, ಬೇಡ ಅನ್ನಂಗಿಲ್ಲ, ಸಿಗ್ನಲ್ ಕೊಟ್ಟು ತರ್ಬಿಸ್ಬೇಕು. ಅದು ಬಿಟ್ಟು ಕಿಸಿಂದ ಒಮ್ಮೆ ಸ್ಟಾಪ್ ಮಾಡ ಹಿಂದವ್ರಿಗೆ ನಮಗೆ ತೊಂದರೆ ಆಗ್ತದೆ, ಅದನ್ನ ತಿಳ್ಕೊಬೇಕು. ಬಂದು ನಾವು ನಿಮ್ಗೆ ಹೊಡಿತೀವಿ, ಸುಮ್ಮನೆ ಜಗಳ ಆಡ್ಕೊ ಕುಂದ್ರದು ಅರ್ಥ ಆಗೋದಿಲ್ಲ. ಈಗ ಸಿಗ್ನಲ್ ಅವು ಏನೇನು ಪಾಲನೆ ಮಾಡ್ಬೇಕಾದಂಥದ್ದು ನಿಮ್ಗೆ ಬರಲಿಲ್ಲ ಅಂದ್ರೆ ಕಲ್ಕೊಂಡ್ ಬರ್ರಿ, ಹೇಳ್ರಿ. ಸಿಗ್ನಲ್ ಕೊಡ್ಲಿಲ್ಲ ಅಂದ್ರೆ ಯಾವ್ರ ಬಂದು ಹೊಡೆದಂದ್ರೆ ನೀವು ಸಾಯ್ತೀರಿ ಅಲ್ಲಿ ದೊಡ್ಡ ಗಾಡಿ ಅಂದ್ರೆ. ಇಲ್ಲ ಸಣ್ಣ ಗಾಡಿ ನಮ್ಮಂಥವ್ರಿದ್ದು ಅಂದ್ರೆ ನಾವು ನಿಮ್ಗೆ ಬಂದು ಹೊಡಿತೀವಿ, ನಾವು ಕೈ ಕಾಲು ಮುರ್ಕೊಳ್ಳೋದಾಕ. ಅದಕ್ಕೆ ನೀವು ರೂಲ್ಸ್ಗಳನ್ನ ಪಾಲಿಸುವಂಥದ್ದು ಕೆಲಸ ಮಾಡಿದ್ರಿ ಅಂದ್ರೆ ಒಳ್ಳೇದು. ಯಾರೂ ಇದು ಅದಿರಿ, ಹಂಗೇನಿಲ್ಲ, ಒಳ್ಳೆಯವ್ರು ಅದಿರಿ, ಇದು ಇಲ್ಲ, ಹರಾಸ್ಮೆಂಟ್ ಇಲ್ಲ, ಏನೂ ಇಲ್ಲ. ಆದ್ರೆ ಅವ್ರು ಸಾಹೇಬ್ರು ಹೇಳ್ದಂಗೆ ಒಂದಿಷ್ಟು ರೂಲ್ಸ್ಗಳನ್ನ ಫಾಲೋ ಮಾಡೋದು ಒಳ್ಳೇದಂತ ನನ್ನ ಅಭಿಪ್ರಾಯ.
ಭವನ ಮುಂದೆ ಅಲ್ಲಿ ಇದು ಯಾತ್ರಿ ನಿವಾಸ ಮುಂದೆ ಮೂರ್ನಾಲ್ಕು ಆಟೋ ಹಿಂಗೆ ಸಾಲ ಹಚ್ಚಿ ಒಬ್ರಿಗೊಬ್ರು ಮಾತಾಡ್ಕೊಂಡಿರ್ತಾರೆ. ಯಾಕೆ ಆಟೋ ಸೈಡ್ ಹಚ್ಚಿ ಮಾತಾಡ್ತ ನಿಮ್ಗೆ ಯಾರಿಗೆ ಬೇಡ ಅಂತಾರ? ಜಸ್ಟ್ ಕಾಮನ್ ಸೆನ್ಸ್ ಅದು ಫೋಟೋನು ತಗೋಬೇಕಂತ ಮಾಡಿದೆ ನಾನು. ಆಮೇಲೆ ಎರಡನೇದ ಮೂರನೇ ಅಬ್ಸರ್ವ್ ಮಾಡಿ, ಬಸ್ ಬಂದ ತಕ್ಷಣ ಯಾಕಡೆ ಬೇಕಾ ಕಡೆ ಬಸ್ಸಿನ ಹತ್ರ ಐದಾರು ಎಂಟತ್ತು ಮಂದಿ ಬಂದು ಬಂದು ನಿಂತು ಬಿಡ್ತಾರೆ. ಯಾಕೆ ಅವ್ರು ಬರ್ತಾರೆ, ನಿಮ್ಮ ಅವಶ್ಯಕತೆ ಒಂದೊಂದು ಸಾಲ್ ನಿಲ್ಸ್ರಿ, ಅವ್ರು ಬರ್ತಾರೆ. ಅವ್ರು ಹೋಗೋರಿತ್ತ ನಿಮ್ದು ಒಂದೊಂದು ಆಟೋಗ ಒಂದೊಂದು ಹತ್ಕೋತಾರೆ. ನಾಲ್ಕನೇದ್ದು, ಬಸ್ ಸ್ಟ್ಯಾಂಡ್ ಒಳಗಡೆ ಬಿಡ್ತಾರೆ ಎಲ್ಲ ಗಾಡಿಗಳನ್ನೆಲ್ಲ. ಕೇಳಿದ್ರೆ ಏನಂತೀರ ಸರ್, ವಯಸ್ಸಾಗಿದೆ ಸರ್, ಸಾಮಾನ್ಯ ಇದೇವೆ ಸರ್, ಅದು ಇದೆ ಅಂತ. ಇಲ್ಲ, ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಅಲ್ಲಿ ಇಳಿಸ್ಬೇಕು, ಅವ್ರು ಬಸ್ ಸ್ಟ್ಯಾಂಡ್ ನಡ್ಕೋತ ಹೋಗ್ತಿರ್ತಾರೆ. ಯಾವ ಲಾಂಗ್ ದೊಡ್ಡ ಸಾಮಾನು ಇದೆ, ಅದು ಇದೆ, ಎತ್ತಕ್ಕಾಗಲ್ಲ, ಏಜ್ ಪರ್ಸನ್ಸ್ ಇದೆ, ಅಂಗವಿಕಲ ಇದಾರೆ, ಅವಾಗ ನೀವು ಅವ್ರಿಗೆ ಅಲೌ ಮಾಡಿ. ಎಲ್ಲರೂ ಒಳಗಡೆ ಹೋಗ್ತೀರಾ ಬಸ್ ಸ್ಟ್ಯಾಂಡ್ ಅಲ್ಲಿ. ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಹೋದ್ಮೇಲೆ ಅವ್ರು ಇಳ್ಲಿಕ್ ಬರ್ಬೋದ, ಇಳ್ಲಿಕ್ ಬರೋ ಬಾಜು ನಿಲ್ಲಿಸ್ಬಿಡ್ತೀರಾ ಎಲ್ಲ ಆಟೋಗಳನ್ನ.
ನೀವೀಗ ನಿಮ್ದು ಕಾಕಿ ಡ್ರೆಸ್ ಹಾಕೊಂಡ್ ಬಂದಿದ್ದೀರಿ, ಬಟ್ ಯಾರೋ ಒಬ್ರು ನೀವು ಯೂನಿಫಾರ್ಮ್ ಅಲ್ಲಿ ಹಾಕಲ್ಲ ಅಲ್ಲಿ. ಎರಡನೇದು, ನಾವು ಪ್ರತಿ ಸೋಮವಾರ ಒಂದು ದಿವಸ ನನಗೆ ಪ್ರತಿ ದಿವಸ ನಾನು ಬಂದಲ್ಲಿ ಕಳಿಸೋದು, ಮುಂದೆ ಮತ್ತೆ ವಾಪಸ್ ಬರ್ತೀರಿ, ಮುಂದೆ ಕಳಿಸ್ತೀನಿ ಮತ್ತೆ ಬರ್ತೀರಿ. ನಾವೆಲ್ಲರೂ ಇರೋದು ಜನರಿಗೆ ನಿಮ್ಮಿಂದನೂ ಸೌಲಭ್ಯ ಆಗಬೇಕು ಮತ್ತು ಜನರಿಗೂ ಅಲ್ಲಿ ಸರಿಯಾಗಿ ಸಂತೆ ಮಾಡಬೇಕು. ಡೈಲಿ ಅವ್ರದ್ದೇನು ಸಂಚಾರ ಇರ್ತೈತೆ ಅದು ಸರಿಯಾಗಿ ಆಗಬೇಕು. ನೀವು ನೋಡಿದ್ರೆ ಅವ್ರ ಸಂಚಾರಕ್ಕೂ ತೊಂದರೆ ಮಾಡ್ತೀರಿ, ಬಟ್ ಆ ಸಂತೆ ಮಾಡೋರು ಅಷ್ಟೇ ಪಬ್ಲಿಕ್ ಅಲ್ಲಲ್ಲ, ಬೇರೆ ಜನರು ಮತ್ತು ಬಸ್ನಲ್ಲಿ ಹೋಗ್ತಿರ್ತಾರೆ, ಬೇರೆ ಬೇರೆ ತಮ್ಮ ಕಾರ್ಯಕ್ರಮಗಳಿಗೆ ಹೋಗ್ತಿರ್ತಾರೆ, ಅವರಿಗೆಲ್ಲ ಅಡ್ಡ ಆಗೋದು ಸರಿ ಕಾಣಿಸಂಗಿಲ್ಲ. ಆಮೇಲೆ ಈಗಾಗಲೇ ನಾವು ಸಾಕಷ್ಟು ಆಟೋಗಳನ್ನ ಕೆಲವೊಂದು DD ಕೇಸಲ್ಲಿ ತಂದು ಹಾಕಿದೀವಿ, ಕೆಲವೊಂದ್ಸಲ ಆಕ್ಸಿಡೆಂಟಲ್ ತಂದಿದೀವಿ, ಕೆಲವೊಂದ್ಸಲ ನಾವೇ ಅಲ್ಲಿ ಪಬ್ಲಿಕ್ ಅಬ್ಸ್ಟ್ರಕ್ಷನ್ ರೋಡ್ ಅಬ್ಸ್ಟ್ರಕ್ಷನ್ ಮಾಡಿದೀರಿ ಅಂತ ಅದ್ರಾಗ ತಂದು ಹಾಕಿದೀವಿ, ಕೆಲವೊಂದ್ಸಲ IMV case ಹಾಕೊಂಡು ನಿಮಗೆ ಬಿಟ್ಟು ಬಿಟ್ಟಿದೀವಿ. ಬಟ್ ಆದ್ರೂ ಇನ್ನೂ ಸರಿಯಾಗಿ ನೀವು ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇಲ್ಲ. ಎತ್ತೆತ್ತರೆ ಓಡಿಸೋದು, ಏನ್ ಬೇಕಾದ್ ಮಾಡೋದು, ಆಮೇಲೆ ಅದು ಎಲ್ಲೆಲ್ಲಿ ರೋಡ್ದು ನಮಗೆ ಡಿವೈಡರ್ ಇದಾವೆ ಅಲ್ಲಿ ಎಲ್ಲ ಬಂದು ಹೆಂಗ್ ಬೇಕಾದಂಗೆ ಟರ್ನ್ ಮಾಡ್ತೀರಿ. ಪಕ್ಕದಲ್ಲಿರುವಂತ ಹೋಗುವಂತ ಪಬ್ಲಿಕ್ಗೆ ಅದರಿಂದ ಒಂದು ಕಷ್ಟ ಆಯ್ತಂದ್ರೆ ನಾವೆಲ್ಲ ಯಾರ ಸಲುವಾಗಿ ಕೆಲಸ ಮಾಡ್ತಾ ಇದೀವಿ ಮತ್ತು ನೀವೆಲ್ಲರೂ ಯಾರಿಂದ ಜೀವನ ಮಾಡ್ತಾ ಇದ್ದೀರಿ? ಪಬ್ಲಿಕ್ ಇಂದ. ಅವ್ರು ಬಂದು ಗಾಡಿ ನಿಮ್ಮ ಗಾಡಿ ಒಳಗೆ ಸಂಚಾರ ಮಾಡಿದ್ರೆ ನಿಮಗೆಲ್ಲ ಬದುಕು, ಮತ್ತ ಅವ್ರು ನಿಮ್ಮ ಬದುಕನ್ನ ಕಟ್ಟಿಕೊಡುವಂತವ್ರಿಗೆ ನೀವು ಹೆಂಗ್ ಬೇಕಾದಂಗ ಗಾಡಿ ಒಯ್ದು ಅವ್ರ ಮೈ ಮೇಲೆ ಒಯ್ಯೋದು ಅಂತ ಮಾಡಿದ್ರೆ, ಮಕ್ಳು ಇರ್ತಾರೆ, ಕೆಲವರು ಸ್ಕೂಲ್ ಮಕ್ಕಳನ್ನ ತಗೊಂಡು ಹೋಗ್ತೀರಿ ನೀವು.